ಮೊದಲನೇದಾಗಿ ಹನ್ನೆರಡು ಒಂದು ಜನ್ಮದಿನದ ಶುಭಾಶಯಗಳು ಮಿಶರ್ ಚಂದ್ರು ಅವ್ರಿಗೆ ಚಂದ್ರನವರು ಬಡವ್ರ ಬಗ್ಗೆ ಅನಾಥರಿಗೆ ನಾನಿವತ್ತು ಕಾರ್ಯಕ್ರಮ ಏನು ಸುಮಾರು ಹತ್ತರಿಂದ ಇಪ್ಪತ್ತು ಇಪ್ಪತ್ತು ಅನಾಥಾಶ್ರಮ ಬಡ ಮಕ್ಕಳಿಗೆ ರುದ್ರಾಶ್ರಮಕ್ಕೆ ಊಟ ಕಳಿಸಿ ಫುಲ್ ಡೇ ಕೊಡ್ತಾರೆ ಅದು ಮುಖ್ಯ ಕೆಲವರು ದೊಡ್ದಾಗ ಅದು ಇದು ಮಾಡ್ಕೊಂಡಿದ್ದೆ ಅದೆಲ್ಲ ಮುಖ್ಯ ಹಸುವಲ್ಲಿದ್ದಂಥವ್ರು ರುದ್ರ ತಂದೆ ತಾಯಿ ತಂದೆ ತಾಯಿನ ಆ ಕಟ್ ಅಂತ ಅಂಥವ್ರು ಇವತ್ತು ಅವರು ಒಂದಿನದ ಕ ಊಟ ವ್ಯವಸ್ಥೆ ತಿಂಡಿ ವ್ಯವಸ್ಥೆ ಎಲ್ಲ ಮಾಡೋದು ನಿಜವಾಗ್ಲೂ ಖುಷಿ ಆಯಿತು ನನಗೆ ತುಂಬ ಮನಸ್ಸಿಗೆ ಸಂತೋಷ ಆಯಿತು ಭಗವಂತ ಇವ್ರಿಗೆ ಆರೋಗ್ಯ ಭಾಗ್ಯ ಆಶೇಶ್ವರ್ಯ ಸದಾ ಕೊಟ್ಟು ಕಾಪಾಡಲಿ ಜನಸೇವೆ ಮಾಡಲಿ ಅಂತ ಹೇಳಿಕೆ ಇಷ್ಟಪಡ್ತೀನಿ ಅವ್ರು ಒಳ್ಳೆ ಮನಸ್ಸಿದೆ ಚಂದ್ರು ಅವ್ರಿಗೆ ಅದರಿಂದ ಇವತ್ತು ಈ ಥರ ಕೆಲಸ ಮಾಡ್ತಾರೆ ಬೇರೆ ಯಾವುದೋ ಆಡಂಬರ ಮಾಡ್ದಲ್ಲಿ ಇಂಥ ಕಾರ್ಯ ಮಾಡಿದಾಗ ಅವ್ರು ಇನ್ನೂ ಚೆನ್ನಾಗಿ ಹೆಚ್ಚಿಗೆ ಶಕ್ತಿ ಕೊಡಲಿ ಭಗವಂತ ಅಂತ ಕೇಳಿ ಇಷ್ಟಪಡ್ತೀನಿ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ನಮ್ಮ ಚಂದ್ರು ಅವರ ನಲವತ್ತು ವರ್ಷಗಳನ್ನು ಮುಗಿಸಿ ನಲವತ್ತೊಂದನೇ ಕಾಲಿಡ್ತಾ ಇದ್ದಾರೆ ಮೊದಲನೇದಾಗಿ ಅವರ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಚಂದ್ರು ಅವರು ಎಲ್ಲ ಸ್ನೇಹಿತರ ಮತ್ತು ಹಿತೈಷಿಗಳ ಆಪ್ತ ಮಿತ್ರ ಅಂತ ಏನು ತಪ್ಪಾಗಲ್ಲ ಸ್ನೇಹಜೀವಿ ಯಾರ ಬಗ್ಗೆ ಕೋಪ ಮಾಡ್ಕೊಳ್ಳಲ್ಲ ಯಾವುದೇ ನಾಯಕರು ಇರ್ಬೋದು ಲೀಡ್ರ್ ಇರ್ಬೋದು ಸಾಮಾನ್ಯ ಸ್ನೇಹಿತರಿರ್ಬೋದು ಎಲ್ಲರೂ ಒಂದೇ ಥರ ನೋಡುವಂಥ ಅತಿ ಆತ್ಮೀಯ ಗೆಳೆಯರಲ್ಲಿ ಚಂದ್ರು ಅವ್ರು ಆಗ್ತಾರೆ ನಿಜವಾಗ್ಲೂ ಇಂಥ ಸ್ನೇಹಿತರನ್ನು ಪಡೆದಿರುವಂಥ ಎಲ್ಲ ನಮ್ಮ ಹುಡುಗರುಗಳೆಲ್ಲ ನಿಜವಾಗ್ಲೂ ಧನ್ಯವಂತರೆ ಚಂದ್ರ ಅವ್ರಿಗೆ ಭಗವಂತ ಇನ್ನೂ ಹೆಚ್ಚಿನ ಆಯುಸ್ಸನ್ನು ಕೊಟ್ಟು ಜನಗಳ ಜೊತೆ ಇದೇ ರೀತಿ ಇರೋವಂಥ ಒಂದು ಭಾಗ್ಯವನ್ನು ಕೊಡಲಿ ಭಗವಂತ ಅಂತ ಕೇಳ್ಕೊತೀನಿ ಭಗವಂತ ಕೊಟ್ಟಿರುವಂಥ ನಮಗೆ ಅದೊಂದು ಕರುಣೆ ಇಂಥ ಫ್ರೆಂಡ್ಸ್ನ ಪಡೆಯೋಕ್ಕೆ ನಾವು ಅದೃಷ್ಟ ಮಾಡಿದ್ವಿ ಅದಕ್ಕೆ ಮಾತೆ ಬರ್ತಾಯಿಲ್ಲ ಹೇಳೋಕ್ಕೆ ಶುಭ ಕೊಡದ ಧನ್ಯವಾದ ಇಲ್ಲ ಎಲ್ಲರಿಗು ನನ್ನ ಹೃದಯಪೂರ್ವಕವಾಗಿ ಧನ್ಯವಾದಗಳು ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ ಹದಿನಾಲ್ಕನೇ ತಾರೀಕು ಮಕರ ಸಂಕ್ರಾಂತಿ ಹಬ್ಬ ಇದೆ ಭಗವಂತ ಎಲ್ಲ ಕನ್ನಡ ಜನತೆಗೂ ಒಳ್ಳೇದು ಮಾಡಲಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಅರ್ಸ್ತೀನಿ ಹ್ಞೂ ಸರ್ ಇಲ್ಲ ಅವರು ಬಹಳ ಜನರಾಗಿಗಳು ಮತ್ತು ದಾನಿಗಳು ಎಲ್ಲ ವಿದ್ಯಾರ್ಥಿಗಳಿಗೆ ಬಡ ವಿದ್ಯಾರ್ಥಿಗಳಿಗೆ ಅವರಿಗೆಲ್ಲ ಕೈಲಾದಷ್ಟು ಸಹಾಯ ಮಾಡಿಕೊಂಡು ಬಹಳ ಜನರಾಗಿಯೇ ಇದ್ದಾರೆ ಅವರಿಗೆ ದೇವರು ಮುಂದಿನ ದಿನಗಳಲ್ಲಿ ಒಳ್ಳೆ ಆರೋಗ್ಯ ಕೊಟ್ಟು ನೂರು ವರ್ಷ ಅವರು ಸುಖವಾಗಿರಲಿ ಅಂತ ನಾವು ನಮ್ಮೆಲ್ಲ ಸ್ನೇಹಿತರ ಪರವಾಗಿ ಚಂದ್ರಣ್ಣರಿಗೆ ಶುಭ ಆರೈಕೆಯನ್ನು ಮಾಡ್ತಾಯಿದ್ದೀನಿ ಸಮಾಜ ಸೇವಕರು ಆಮೇಲೆ ಬಡವರು ಯಾರೇ ಬಂದರೂ ಕೂಡ ಅವರಿಗೆ ಸಹಾಯ ಮಾಡುವಂಥ ಒಂದು ಗುಣ ಬೆಳೆಸ್ಕೊಂಡಿರೋಂಥ ಚಂದ್ರಣ್ಣವರು ಇದು ಇನ್ನೂ ಈ ಥರ ಸುಮಾರು ಹುಟ್ಟುಹಬ್ಬಗಳನ್ನ ಆಚರಣೆ ಮಾಡ್ಕೋಬೇಕು ನೂರಾರು ಏನು ಬಡವರು ಯಾರಿದ್ದಾರೆ ಇದ್ದಾರೆ ಅವ್ರಿಗೆ ಸೇವೆ ಮಾಡುವಂಥ ಸೌಕರ್ಯವನ್ನು ದೇವರಿನ್ನು ಸ್ವಲ್ಪ ಅವ್ರು ಆರಿಗೆ ಕೊಡೋದ ಮುಖಾಂತರ ಅವ್ರಿಗೆ ಹೆಚ್ಚಿನ ಶಕ್ತಿ ಕೊಡಬೇಕಂತೇಳಿ ನಾನು ಪ್ರಾರ್ಥಿಸ್ತೀನಿ ಹಾಗೆ ಅವ್ರಿಗೂ ಕೂಡ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಕೊಡ್ತೀನಿ ಸರ್ ಯಾಕೆಂದರೆ ಪದಗಳೇ ಬರ್ತಾ ಚಂದ್ರಣ ಅಂತಂದರೆ ಸೂರ್ಯ ಚಂದ್ರ ಹೆಂಗೋ ಅದೇ ಥರನ ಅದೇ ಥರ ಚಂದ್ರಣ ಅಂದರೆ ಪಾಪ ದೇವಸ್ಥಾನ ಆಗಿರ್ಬೋದು ಬಡ ಮಕ್ಕಳ ವಿದ್ಯಾಭ್ಯಾಸ ಆಗಿರ್ಬೋದು ಆಸ್ಪತ್ರೆ ಆಗಿರ್ಬೋದು ಇನ್ನೊಂದು ಆಗಿರ್ಬೋದು ಪ್ರತಿಯೊಂದು ವಿಚಾರದಲ್ಲಿ ಕೊಡಗೈ ದಾನಿ ಎಂದು ಹೇಳತಪ್ಪ ಅದು ಆ ಥರ ಮನುಷ್ಯ ಇವತ್ತು ನಾವು ಅವರಿಂದ ಅನ್ನ ತಿಂದಿದ್ದೀವಿ ಅವರಿಗೆ ನೂರು ವರ್ಷ ಆರೋಗ್ಯ ಬಗ್ಗೆ ಕೊಟ್ಟು ಕಾಪಾಡಿ ಇನ್ನೂ ಹೆಚ್ಚಿನ ಹೀಗೆ ದ ಜನಸೇವೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಲಿ ಅಂತ ಪ್ರಸಿಸ್ತಾ ಇದ್ದೀನಿ